ಇತಿಹಾಸ ಪ್ರಸಿದ್ಧ ನಾಪೋಕ್ಲು ಬಳಿಯ ಕುಂಜಿಲಾ ಪೈನರಿ ದರ್ಗಾದಲ್ಲಿ ಆಚರಿಸಿಕೊಂಡು ಬರ್ತಾ ಇರುವ ವಾರ್ಷಿಕ ಉರುಸು ಸಮಾರಂಭಕ್ಕೆ ಗಣ್ಯರು ಶ್ರದ್ದಾ ಭಕ್ತಿಯ ಚಾಲನೆ ನೀಡಿದ್ರು ಶುಕ್ರವಾರ ಜುಮಾ ನಮಾಜ್ನ ಬಳಿಕ ದರ್ಗಾಗೆ ತೆರಳಿದ ಸಮುದಾಯ ಬಾಂಧವರು ಜಮಾತ್ ಹತೀಬರಾದ ನಿಜಾರ್ ಅಹಸನಿ ಕಕ್ಕಡಿಪುರಂ ಅವರ ನೇತೃತ್ವದಲ್ಲಿ ಬಕಾಂ ಜಿಯಾರತ್ ಹಾಗೂ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಿದ್ರು ಕುಂಜಿಲಾ ಪೈನರಿ ಮುಸ್ಲಿಂ ಜಮಾತ್ನ ಆಡಳಿತ ಮಂಡಳಿ ಅಧ್ಯಕ್ಷ ಎಂಎ ಶೌಕತ್ ಅಲಿ ಧ್ವಜಾರೋಹಣ ನೆರವೇರಿಸಿದ್ರು ಉರುಸ ಸಮಾರಂಭ ಫೆಬ್ರವರಿ ಇಪ್ಪತ್ತೇಳರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿದ್ದು ಫೆಬ್ರವರಿ ಇಪ್ಪತ್ತಾರರ ಸೋಮವಾರ ಮಧ್ಯಾಹ್ನ ಸರ್ವಧರ್ಮ ಸಮ್ಮೇಳನ ನಡೆಯಲಿದೆ ಅಂದೇ ಸಂಜೆ ನಾಲ್ಕು ಗಂಟೆಗೆ ಮಸೀದಿಯಲ್ಲಿ ಬೌಲೂದ್ ಪಾರಾಯಣ ಹಾಗೂ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ನೆರವೇರಲಿದೆ ಈ ಸಂದರ್ಭ ಜಮಾತ್ ಉಪಾಧ್ಯಕ್ಷರಾದ ಇಬ್ರಾಹಿಂ ಕಾರ್ಯದರ್ಶಿ ಸಹೀದ್ ಜಮಾತ್ ಮಾಜಿ ಅಧ್ಯಕ್ಷರಾದ ಮಹಮ್ಮದ್ ಹಾಜಿ ಕುಂಜಿಲಾ ಜಮಾತ್ ರಿಲೀಫ್ ಸಮಿತಿ ಅಧ್ಯಕ್ಷ ಬಶೀರ್ ಪಾಯ್ಕೆರೆ ಸಲಹಾ ಸಮಿತಿ ಸದಸ್ಯರು ಜಮಾತ್ ಆಡಳಿತ ಮಂಡಳಿ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು ಮಹಾನ್ಮಾರು ಉರುಸಿನ ಆರಂಭಗುರುಚು

உஸ்தாது சதுர் உஸ்தாது ஜமாத் கமிட்டி தர்ஸ் கமிட்டி சலா கமிட்டி ரிலீஃப் கமிட்டி பில்டிங் கமிட்டி மதரசா உஸ்தாதுமாறு சௌதி கமிட்டி துபாய் கமிட்டி பெங்களூர் கமிட்டி நாட்டில் ரெண்டு தம்பு சங்கடனை நாட்டில் எல்லா ஆலிமிகள் நாட்டில் எல்லா பசமாறு الله أكبر الله أكبر لا إله إلا الله الله أكبر الله أكبر ولله الله جافر كنمون جافر كنمون